ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆ ಮುಕ್ತಾಯಕ್ಕೆ ಇನ್ನೇನು ಕೇವಲ 2 ವಾರಗಳ ಬಾಕಿ ಇದೆ. ಸೊ ಬಿಗ್ ಬಾಸ್ ಅನೌನ್ಸ್ ಆಗುವ ಸಾಧ್ಯತೆ, ಯಾರು ವಿನ್ನರ್ ಎನ್ನುವುದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ವೀಕೆಂಡ್ಗೆ ಕಿಚ್ಚ ಸುದೀಪ್ ಗೈರಾಗಿದ್ದರು. ಕಾರಣ ಅವರ ಫಿಲಮ್ ಮ್ಯಾಕ್ಸ್ ಸಿಂಹ ಸಿಕ್ಕಾಪಟ್ಟೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇತ್ತು. ಸೊ ಆ ಒಂದು ಬ್ಯುಸಿಯಲ್ಲಿ ಕಿಚ್ಚ ಸುದೀಪ್ ಬರಲಿಲ್ಲ. ಸೊ ಈ ಒಂದು ಸೀಸನ್ಗೆ ಇವತ್ತು ಮತ್ತೆ ವೀಕೆಂಡ್ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಕಿಚ್ಚನಿಗಾಗಿ ಅದೆಷ್ಟೋ ಮಂದಿ ಕಾದು ಕುಳಿತಿದ್ದಾರೆ. ಸೊ ಬನ್ನಿ, ಇದರ ಬಗ್ಗೆ ಏನು ನಡೀತೆ ಈ ವಾರದಲ್ಲಿ ಅನ್ನೋದನ್ನು ನೋಡ್ಕೊಂಬರೋಣ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ಅದೆಷ್ಟೋ ಮಂದಿ ಫ್ಯಾನ್ಸ್ ಇದ್ದರೂ ಕೂಡ ಈಗ ಕಿಚ್ಚ ಸುದೀಪ್ ವೀಕೆಂಡ್ ಶೋ ನೋಡಬೇಕು ಅದಂತ ಅದೆಷ್ಟೋ ಅಭಿಮಾನಿಗಳು ಕಾಯ್ತಾ ಕೂರ್ತಿದ್ದಾರೆ. ಆದರೆ ಕಳೆದ ವಾರ ಭಾರೀ ನಿರಾಸೆ ಆಯಿತು. ಆದರೆ ಬರ್ತಿದ್ದಂತೆ ಗಿಲ್ಲಿ ನಟನನ್ನು ಕ್ಯಾಪ್ಟನ್ ಆಗಿದ್ದಕ್ಕೆ ವಿಶ್ ಮಾಡಿ ಗಿಲ್ಲಿ ನಟನಿಗೆ ಸೂಪರ್ ಆದ ಒಂದು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಅದೆಷ್ಟು ಮಂದಿ ಗಿಲ್ಲಿಯ ಪರ ನಿಂತಿದ್ರು ನೋಡಿ ವೀಕ್ಷಕರೇ. ಗಿಲ್ಲಿಯ ಆಟವನ್ನು ಮೆಚ್ಚಿ ಕಿಚ್ಚ ಸುದೀಪ್ ಅವರು ಇವತ್ತು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟು ಗೌರವಿಸಿದ್ದಾರೆ. ಕಿಚ್ಚನ್ ಸುದೀಪ್ ಅವರು ಸ್ಪೆಷಲ್ ಸ್ಪೆಷಲ್ ಉಡುಗೊರೆಗಳನ್ನು ಕೊಟ್ಟು ಅವತ್ತು ವಿಶಸ್ ಮಾಡಿದರು ಹೊಸ ವರ್ಷದ ದಿನ. ಇವತ್ತು ಕೂಡ ಗಿಲ್ಲಿಯ ಪರ ನಿಂತು ಗಿಲ್ಲಿಯ ಕ್ಯಾಪ್ಟನ್ಸಿಯನ್ನು ಹೊಗಳಿ ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನೀವು ಕೂಡ ಗಿಲ್ಲಿ ನಟನ ಕ್ಯಾಪ್ಟನ್ಸಿ ಇಷ್ಟ ಆಗಿದ್ದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಗಿಲ್ಲಿಯ ಎಲ್ಲ ಒಂದು ಅಭಿಮಾನಿಗಳು ಕೂಡ ಗಿಲ್ಲಿ ಪರ ನೀವು ಕೂಡ ಇದ್ದೀರಿ ಅನ್ನೋದಾದರೆ ಕಮೆಂಟ್ ಮಾಡಿ. ಗಿಲ್ಲಿಗೆ ಯಾರೆಲ್ಲ ವೋಟ್ ಮಾಡ್ತಾ ಇದ್ದೀರಿ ದಯಮಾಡಿ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಗಿಲ್ಲಿ ನಟನಿಗೆ ಒಂದು ಕ್ಯಾಪ್ಟನ್ಸಿ ಪಟ್ಟ ಒಂದು ಅಲಂಕರಿಸಿದ್ರು. ಸೊ ಈ ಒಂದು ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ತು ಈ ಒಂದು ವಾರದಲ್ಲಿ. ಸೊ ಇವೆಲ್ಲವನ್ನು ನೋಡಿದರೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಏನು ವೀಕ್ಷಕರೇ. Thank you.